Welcome to the history of Gokarna.
ಇವತ್ತಿಗೆ ಇಷ್ಟೇ ನನ್ನ vlog.
ನೀವು ರಾಜ್ಕುಮಾರ್ ಫಿಲಮಲ್ಲೆಲ್ಲ ನೋಡಿರ್ತೀರಾ.
ಇಲ್ಲಿದ್ದು ಒಂದು ರೋಮಾಂಚನಕಾರಿಯಾದ ಕಥೆ ಇದೆ.
ಯಾವಾಗ ಒಂದು ಸಲ ಇದನ್ನ ನೆಲದ ಮೇಲೆ ಇಡ್ತೀಯಾ, ತೌಸಂಡ್ ರುಪೀಸು ಮೂರು ಜನಕ್ಕೆ ಓಕೆ, ಬಟ್ ಅಂದ್ರೂ ಒನ್ ಅವರ್ ಯಾಕೆ? ನಾನು ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ವಾಪಸ್ಸು. ನೈಂಟಿನೇ ನನ್ನ ಸ್ಪೀಡ್ ಲಿಮಿಟ್. ಜೀವ ಕಳ್ಕೊಂಡಿದ್ದಾರೆ.
ನಾನು ಪರ್ಮಿಷನ್ಗೆ ಹೋಗ್ತಾ ಇದ್ದೀನಿ.
ಬರೀ ನಲವತ್ತ ಎರಡು ಕಿಲೋಮೀಟರ್ ಇಟ್ಟಿರೋ ಜಾಗದಿಂದ ತೆಗಿಯೋಕ್ಕೆ ಟ್ರೈ ಮಾಡ್ತಾರೆ. ಇಲ್ಲಿಗೆ ಗೋಕರ್ಣ history ಮುಗೀತು. ಸೊ
ಇವತ್ತಿನ ಸ್ಟೇ ಸೀತಾ ರೆಸಿಡೆನ್ಸಿ ಗೋಕರ್ಣದಲ್ಲಿ. ಸೊ ಸಖತ್ತಾಗಿದೆ ರೆಸಿಡೆನ್ಸಿ ಮಾತ್ರ. ಇವತ್ತು ನಾವು ಇಲ್ಲೇ ಸ್ಟೇ ಆಗ್ಬಿಟ್ಟು ಬೆಳಿಗ್ಗೆ ಆರಾಮಾಗಿ ಪೀಸಾಗಿ ಅದು ದೇವಸ್ಥಾನ ದರ್ಶನ ಮಾಡಿಕೊಂಡು ನಮ್ಮ ನೆಕ್ಸ್ಟ್ ಪಯಣ. ಇವತ್ತಿಗೆ ಇಷ್ಟೇ ನನ್ನ vlog. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you, bye bye, see ya. Good morning ಎಲ್ಲರಿಗೂ. ಎಲ್ಲರೂ ಆರಾಮ? ನಾವಂತೂ ಆರಾಮು. ಸೊ ನಾವಿವಾಗ ಗೋಕರ್ಣ ಬೀಚಲ್ಲಿದ್ದೀವಿ. ಬೆಳಿಗ್ಗೆನೆ ಎದ್ದು ದೇವಸ್ಥಾನ ದರ್ಶನ ಎಲ್ಲ ಆಗಿ ಇವಾಗ ಬೀಚ್ ಹತ್ರ ಬಂದು ಒಂದು ಡ್ರೋನ್ ಶಾಟ್ ತೆಗೆಯೋಣ ಅಂತ ನಾನು ಪರ್ಮಿಷನ್ಗೆ ಹೋಗ್ತಾ ಇದ್ದೀನಿ. ಇದು ನನ್ನ ಡೇ ತ್ರೀ. ನೀವೆಲ್ಲ ಹಳೆ ವ್ಲಾಗ್ಸ್ನ ನೋಡಿದೀರಾ ಅಂತ ಅನ್ಕೊಂತೀನಿ ನಾನು. ಇಲ್ಲಿಂದ ಇವಾಗ ನಮ್ಮ ಪಯಣ ಶುರು ಆಗುತ್ತೆ. ಸೊ ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ವಿದ್ಯುತ್ ಸ್ಟೇಯಿಂದ ಇವಾಗ ಹೊರಡ್ತಾ ಇದೀವಿ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ ನೋಡ್ವಿ. ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ನನ್ನ ಗಾಡಿ ಆಲ್ರೆಡಿ ಪ್ಯಾಕ್ಡ್. ನಂದೇನಿಲ್ಲ, ಒಂದು ಟಾಪ್ ಬಾಕ್ಸು ಮತ್ತೆ ಒಂದು ಬ್ಯಾಗ್ ಮಾತ್ರ ಇರೋದು. ಇವಾಗ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದ್ಬಿಟ್ಟು ಹೊನ್ನಾವರ. ಹೋಗ್ತಾ ಹೋಗ್ತಾ ಇಲ್ಲಿದ್ದು ಒಂದು ರೋಮಾಂಚನಕಾರಿಯಾದ ಕಥೆ ಇದೆ. ಸೊ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಬೇಕು ಅಂತ ತುಂಬ ಆಸೆ ಇದೆ ನನಗೆ. ಅದನ್ನ ನಿಮ್ಮ ಮುಂದೆ ನಾನು ತಿಳಿಸ್ಕೊಡ್ತೀನಿ. ಅದು ಹೆಲ್ಮೆಟ್ ಮೋಡಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹೆವಿ ಬಿಸಿಲಿದೆ. ಸೊ ಹೋಗ್ತಾ ಹೋಗ್ತಾ gopro ಮೋಡಲ್ಲಿ ಸಿಗ್ತೀನಿ.
ಸೊ ಇಲ್ಲಿಂದ ಹೊನ್ನಾವರ ಬಂದ್ಬಿಟ್ಟು fifty one kilometres one hour ತೋರಿಸ್ತಾ ಇದೆ. ನೈನ್ ಫಾರ್ಟಿಗೆ ನಾವು ಹೊರಡ್ತಾ ಇದ್ದೀವಿ ಗೋಕರ್ಣನ. ಗೋಕರ್ಣ ಪ್ಲೇಸ್ ಮಾತ್ರ ಸೂಪರ್ ಪ್ಲೇಸ್. ನಾನು ಅವಾಗಲೇ ಹೇಳ್ದಂಗೆನೆ ಇಲ್ಲಿದ್ದು ಒಂದು ಕತೆ ಇದೆ, ಅದನ್ನ ನಾನು ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದ್ರೆ ನಿಮಗೆ ಚೂರು ಜನಜಂಗುಳಿ ಎಲ್ಲ ಕ್ಲಿಯರ್ ಆಗಬೇಕು. ಸೊ ಅದಾದ್ಮೇಲೆ ನಾನು ಕತೆ ಶುರು ಮಾಡ್ತೀನಿ. ಕತೆ ಹೇಳೋದ್ರಲ್ಲಿ ಒಂದು ಸ್ವಲ್ಪ ಹಿಂದೆ ನಾನು, ಬಟ್ ನನಗೆ ಯಾವ ಥರ ಬರುತ್ತೆ ಆ ಥರ ನಿಮಗೆ ಅರ್ಥ ಆಗೋ ಥರ. ಸುಮಾರು ಜನಕ್ಕೆ ಈ ಕತೆ ಗೊತ್ತಿರುತ್ತೆ, ಇನ್ನ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಅದನ್ನ ನಾನು ಹೇಳ್ತೀನಿ ಈ ಬ್ಲಾಗಲ್ಲಿ. Welcome to the history of Gokarna. So ಒಂದಿನ ಏನಾಯ್ತು ಅಂದ್ರೆ, ಶಿವನ ಪರಮಭಕ್ತ RAVANAನು ಹಿಮಾಲಯದಲ್ಲಿ ತಪಸ್ಸು ಮಾಡಕ್ಕೆ ಕೂತ್ಕೊಂಡ್ರಂತೆ. ತಪಸ್ಸು ಮಾಡ್ತಾ ಮಾಡ್ತಾ ಶಿವ ಬಂದು ಪ್ರತ್ಯಕ್ಷ ಆಗಿ, ಅಂದ್ರೆ ಹಳೆ ನೀವು ರಾಜ್ಕುಮಾರ್ ಫಿಲಮ್ ಅಲ್ಲೆಲ್ಲ ನೋಡಿರ್ತೀರಾ, ಸರಿ ಆಯ್ತು ನಿನ್ಗೆ ಏನು ವರ ಬೇಕು ಏನ್ ಬೇಕು ಅಂತ ಕೇಳಿದಾಗ ಲಂಕಾಸುರ ರಾವಣನು ಏನ್ ಕೇಳ್ದ ಅಂದ್ರೆ, ನಿಮ್ಮ ಆತ್ಮಲಿಂಗ ನಮ್ಗೆ ಬೇಕು, ಭಕ್ತರಿಗೆ ಎಲ್ಲಾನು ಕೊಡೋ ಅಂತ ದೇವರಾಗಿರೋದ್ರಿಂದ ಸರಿ ಆಯ್ತು ತಗೊಂಡು ಅವರು ದೇವರು ಅವ್ರಿಗೆ ಕೊಟ್ರಂತೆ. ಸೊ ಆ ಆತ್ಮಲಿಂಗನ ಆ ಶಿವ ಕೊಡ್ಬೇಕಾದ್ರೆ ಹೇಳಿದ್ರಂತೆ, ಸೊ ಇದನ್ನ ಇದರ ಪವರ್ ಅಥವಾ ಇದರ ಒಂದು ವಿಶೇಷತೆ ಗುಣ ಎಲ್ಲ ಎಲ್ಲಿವರೆಗೆ ಇರುತ್ತ ಅಂದ್ರೆ, ನೀನು ಇದನ್ನ ಒಂದು ನೆಲದ ಮೇಲೆ ಇಡುವವರೆಗೂ ನನ್ನ ಈ ವಿಶೇಷತೆ ಇರುತ್ತೆ. ಆ ವಿಶೇಷತೆ ಅನ್ನೋದಕ್ಕಿಂತ ನನ್ನ ಒಂದು ಪವರ್ ಇದರಲ್ಲಿ ಸಂಪೂರ್ಣವಾಗಿರುತ್ತೆ. ನೀನು ಯಾವಾಗ ಒಂದು ಸಲ ಇದನ್ನ ನೆಲದ ಮೇಲೆ ಇಡ್ತೀಯ, ಸೊ ಅಲ್ಲಿಗೆ ನಾನು ಅಲ್ಲೇ ನೆಲೆಸ್ತೀನಿ ಅಂತ ಹೇಳಿದ್ರಂತೆ. ಅವಾಗ ರಾವಣ ಏನ್ ಮಾಡ್ತಾನೆ, ಸರಿ ಅಂದ್ಬಿಟ್ಟು ತಗೊಂಡ್ ಬರ್ತಾ ಇರ್ಬೇಕಾದ್ರೆ ಸಂಜೆ ಟೈಮ್ ಆಗಿರುತ್ತೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನೆ ರಾವಣನು ಪರಮ ಭಕ್ತ ಹಾಗೂ ಕಟ್ಟಾ ಬ್ರಹ್ಮಚಾರಿ ಅಂತ ಹೇಳ್ತಾರಲ್ಲ, ಅವರ ಒಂದು ಇದ್ರಲ್ಲಿ ಸಂಧ್ಯಾ ವಂದನೆ ಅಂತ ಮಾಡ್ಬೇಕು ಸಂಜೆ. ಅದನ್ನು ಯಾವ್ದೋ ಒಂದು ಮುಖಾಂತರ ಅವ್ರಿಗೆ ಗೋಚರ ಆಗುತ್ತೆ ಸಂಧ್ಯಾ ವಂದನೆ ಮಾಡ್ಬೇಕು ಅಂತ. ಸೊ ಇಲ್ಲೇ ಗೋಕರ್ಣದಲ್ಲಿ ಬಂದಿರ್ಬೇಕಾದ್ರೆ ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಒಂದು ಚಿಕ್ಕ ಬಾಲಕ ನಡ್ಕೊಂಡ್ ಬರ್ತಾ ಇರ್ತಾರಂತೆ. ಆ ರಾವಣ ಏನ್ ಮಾಡ್ತಾರೆ, ಒಂದು ಹುಡುಗಂಗೆ ಆ ಬಾಲಕಂಗೆ ಏನ್ ಮಾಡ್ತಾರೆ, ಇದನ್ನ ನೀನು ಹಿಡ್ದಿಡ್ಕೋ, ನಾನು ಸಂಧ್ಯಾ ವಂದನೆ ಮಾಡಿ ಬರ್ತೀನಿ ವಾಪಸ್ಸು ಅಂತ ಹೇಳ್ತಾರಂತೆ. ಸಂಧ್ಯಾ ವಂದನೆ ಮಾಡ್ತಾ ಇರ್ಬೇಕಾದ್ರೆ ಸಂಧ್ಯಾ ವಂದನೆ ಆಯ್ತು ರಾವಣಂದು. ಬರ್ತಾ ಇರ್ಬೇಕಾದ್ರೆ ಆ ಒಂದು ಪುಟ್ಟ ಬಾಲಕ ಯಾರು ಅಂದ್ರೆ ಗಣಪತಿ, ಗಣೇಶ, ಆ ಒಂದು ಪುಟ್ಟ ಬಾಲಕ. ಅದನ್ನ ಅವರು ರಾವಣ ನಡ್ಕೊಂಡ್ ಬರ್ಬೇಕಾದ್ರೆ ಸಂಧ್ಯಾ ವಂದನೆ ಮಾಡಿ, ಸೊ ಅವಾಗ ಏನಾಗುತ್ತೆ, ಗಣೇಶ ಬೇಕು ಬೇಕು ಅಂತಾನೆ ಇಲ್ಲೇ ಗೋಕರ್ಣದಲ್ಲೇನೆ ಅದನ್ನ ಇಟ್ಬಿಡ್ತಾರೆ. ಇಟ್ಟಾಗ ಅದು ಇಲ್ಲೇ ನೆಲೆ ಊರ್ಬಿಡುತ್ತೆ. ಸೊ ರಾವಣನು ಕೋಪದಿಂದ ಬಂದ್ಬಿಟ್ಟು ಯಾಕೆ ಕೆಳಗಿಟ್ಟೆ ಅಂತ ಕೇಳ್ಬೇಕಾದ್ರೆ, ಇಲ್ಲಿ ಬೇಕು ಬೇಕು ಅಂತಾನೆ ಇಟ್ಟಿರೋದಲ್ವಾ, ಸೊ ಇಟ್ರು. ಇಟ್ಟಾದ್ಮೇಲೆ ಆ ಒಂದು ಶಿವ ಮುಂಚೆನೆ ಹೇಳಿರೋ ತರಾನೇ ಅದು ಎಲ್ಲಿ ಒಂದು ಸಲ ಇಡ್ತಾರೆ, ಸೊ ಅಲ್ಲಿಗೆ ಅದು ನೆಲೆ ಆಗುತ್ತೆ, ಅಲ್ಲಿಂದ ಏನು ಮಾಡಕ್ಕಾಗಲ್ಲ, ಅಲ್ಲಿಂದ ಬೇರೆ ಕಡೆ ತಗೊಂಡು ಹೋಗಕ್ಕೂ ಆಗಲ್ಲ ಅಂತ ರಾವಣ ತನ್ನ ಪೂರ್ತಿ ಶಕ್ತಿಯನ್ನ ಬಳಸಿ ಆ ಲಿಂಗನ ಅದು ಆ ಇಟ್ಟಿರೋ ಜಾಗದಿಂದ ತೆಗಿಯಕ್ಕೆ ಟ್ರೈ ಮಾಡ್ತಾರೆ. ಹೆಂಗೆಂಗೆ ಟ್ರೈ ಮಾಡಿ ಏನೇ ಮಾಡಿದ್ರು ಆಗ್ತಾ ಇರ್ಲಿಲ್ಲ. ಹೆಂಗೋ ಕಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಎಲ್ಲ ಎತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ ಆ ಲಿಂಗ ಪುಡಿ ಪುಡಿ ಆಗೋಗುತ್ತಂತೆ. ಸೊ ಆ ಲಿಂಗ ಪುಡಿ ಪುಡಿ ಆದಾಗ ಅದರ ಐದು ಭಾಗ ಐದು ಕಡೆ ಹೋಗುತ್ತೆ. ಮೇಯ್ನ್ ಆತ್ಮಲಿಂಗ ಬಂದ್ಬಿಟ್ಟು ಗೋಕರ್ಣದಲ್ಲಿರೋದು. ಅದಕ್ಕೇನೆ ಇವಾಗ ನೀವು ಯಾರಾದ್ರೂ ಗೋಕರ್ಣ ವಿಸಿಟ್ ಮಾಡ್ತಾ ಇದ್ದೀರಾ ಅಂದ್ರೆ ಆ ಲಿಂಗನ ಕೆಳಗಡೆ ಮಂಡಿ ಊರಿ ಆ ಲಿಂಗನ ಸ್ಪರ್ಶಿಸ್ಬೋದು. ಸ್ಪರ್ಶಿಸಿದಾಗ ನಮ್ಮ ಏನು ಪಾಪ ಕರ್ಮಗಳೆಲ್ಲ ಏನಿದೆ ಆ ಲಿಂಗ ಮುಟ್ಟಿದ್ರೆ ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ಈ ಗೋಕರ್ಣ ದೇವಸ್ಥಾನದಲ್ಲಿದೆ. ಇಲ್ಲಿಗೆ ಗೋಕರ್ಣ history ಮುಗೀತು. ಸೊ ಇದು ನಾನು ಕೇಳಿರುವ ಕತೆ. ಇದರಲ್ಲಿ ತುಂಬಾ ತಪ್ಪು ಇರ್ಬೋದು, ತುಂಬಾ ಸರಿನೂ ಇರ್ಬೋದು. ಆದ್ರೆ ಅರ್ಚಕರನ್ನ ಮಾತಾಡಿಸಿದಾಗ ಕೂಡ ಅವರು ಹೇಳಿದ್ದು ಇದೇ ಕತೆನ. ಸೊ ಅದೇ ಕತೆನ ನಾನು ನಿಮ್ಮಗಳ ಜೊತೆ ಹಂಚ್ಕೊಂತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ನೂರಲ್ಲಿ ಇಪ್ಪತ್ತರಿಂದ ಮೂವತ್ತು ಭಾಗ ಮಾತ್ರ ನಮ್ಮ ಹಳೆ history, ಹಳೆ ಕಾಲದ ಪದ್ಧತಿ, ರೀತಿ ನೀತಿನೆಲ್ಲ ಗೊತ್ತಿರೋದು. ಇದು ನಂದು ಯಾವಾಗ್ಲೂ ಆ, ಏನು ಕ್ವಾಟ್ಲೆ ಜೋಕ್ಸು ಆ ಥರ ವಿಡಿಯೋ ಆಗಿರುತ್ತೆ. ಬಟ್ ಇದೊಂದು ನಿಮ್ಮ ನಿಮ್ಗಳ ಜೊತೆ ನಾನು ಹಂಚ್ಕೊಬೇಕು ಅಂತ ಅನ್ಕೊಂಡೆ. ಯಾರ್ಯಾರು ಈ ಕತೆ ಕೇಳಿ ಹಾಗೂ ಹಿಂದೆಯಿಂದ ಯಾರು ನೋಡ್ಕೊಂಡ್ ಬಂದಿರ್ತೀರ ಅವ್ರಿಗೆ, ಆ್ಯಂಡ್ ಇದೇ ಫಸ್ಟ್ ವಿಡಿಯೋ ಆಗಿರೋರ್ಗೆ ಎಲ್ಲಾರ್ಗು ನಾನು thanks ಅಂತ ಹೇಳ್ತಾ, ಆದಷ್ಟು ನನಗೆ ಏನು ಬರುತ್ತೆ, ಏನಾಗುತ್ತೆ, ಏನು ಗೊತ್ತು, ಎಲ್ಲಿಗೆ ಹೋಗ್ಬೋದು ಎಲ್ಲಾನು ನಿಮ್ಮ ಹತ್ರ ಹಂಚ್ಕೊಂಡು ಮಾತಾಡ್ಕೊಂಡು ಎಲ್ಲ ನಾನು ಬರ್ತಾ ಇದ್ದೀನಿ. Okay, as usual back to my ಕ್ವಾಟ್ಲೆ. And ಇವಾಗ ನಾವು ಹೈವೇನಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಮಗೆ forty one kilometres forty six minutes ತೋರಿಸ್ತಾ ಇದೆ. ಸರ್ ಮಾರ್ನಿಂಗ್ಗೆ ಒಂದು ನೈಂಟಿಗಿಂತ ಮೇಲೆ ಹೋಗೋಗೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ನೈಂಟಿನೇ ನನ್ನ ಸ್ಪೀಡ್ ಲಿಮಿಟ್. ಜೈ ಶ್ರೀರಾಮ್. ಈ ಕಡೆ ಕೋಸ್ಟಲ್ ಬೆಲ್ಟ್ಗೆಲ್ಲ ಬಂದ್ಬಿಟ್ರೆ ಆ ಒಂದು ಸನಾತನ ಧರ್ಮ ಆ್ಯಂಡ್ ಹಿಂದುತ್ವ ಅನ್ನೋದು ಎಲ್ಲಿವರೆಗೂ ಇರುತ್ತೆ ಅಂದರೆ, ತುಂಬ ಜನ ಜೀವ ಕಳ್ಕೊಂಡಿದ್ದಾರೆ ಅಂದ್ರೂ ನಾವು ಹಿಂದುತ್ವನ ಬಿಡೋದಿಲ್ಲ. ಸೊ ನಾನು ಬೇರೆಯವ್ರನ್ನ ಕೆಟ್ಟವರು ಅಂತ ಇಲ್ಲ, ಆದರೆ ನಮ್ಮಷ್ಟು ಒಳ್ಳೆಯವ್ರು ಇರಲ್ಲ ಅಂತ ನಾನು ಹೇಳ್ತಾ ಇರೋದು. ಸ್ಟ್ರೈಟ್ ಇದೆ ರೋಡ್ ಮಾತ್ರ. ಬೆಳಗ್ಗೆ ಬೆಳಗ್ಗೆನೆ ಒಳ್ಳೆ ಬಿಸಿಲಿದೆ ಆ್ಯಂಡ್ ಗಾಡಿ ನಿಲ್ಸಿದ್ರೆ ಒಳ್ಳೆ ಜ್ಯೂಸ್ ಇಳಿಯುತ್ತೆ ನಮ್ಮದು. ಎಳ್ನೀರು ಕುಡ್ದಿದ್ದು ನೋಡಿದ್ರಿ ಅಲ್ವಾ? ಎಳ್ನೀರೆಲ್ಲ ಕುಡ್ಕೊಂಡು ಇವಾಗ ಹೊರಟ್ವಿ. Next destination mangrove forest. Hydrate ಆಗಿರೋಣ ಅಂತ ಟೀ ಕುಡಿಲಿಲ್ಲ, ಎಳ್ನೀರು ಕುಡಿದ್ವಿ. One point six kilometres left. So ಇವತ್ತಿನ ಈ ನಾಲ್ಕು ಪ್ಲೇಸು ನಾವೇನೇನು ಹೋಗ್ತಾ ಇದೀವಿ, mangrove forest, eco beach, Apsarakonda water falls, ಅಲ್ಲಿಂದ ಮುರುಡೇಶ್ವರ, ಈ ನಾಲ್ಕು ಪ್ಲೇಸ್ಗೆ ಎಷ್ಟು ಕಿಲೋಮೀಟರ್ ಇದೆ ಅಂದ್ರೆ ಬರೀ ನಲವತ್ತ ಎರಡು ಕಿಲೋಮೀಟರ್ ಅಷ್ಟೇ ಇರೋದು. ಮುರುಡೇಶ್ವರದಲ್ಲಿ ಸ್ಟೇ ಆಗೋಣ ಅಂತ ಪ್ಲಾನ್ ಇತ್ತು. ಸೊ ಮುರುಡೇಶ್ವರ ಬೇಡ, ಕೊಲ್ಲೂರ್ಗೆ ಹೊಡೋದ್ ಬಿಡೋದ ಅಂತ. ಏನಕ್ಕೆ ಅಂದ್ರೆ ನಮ್ಗೆ ನಾಳೆ ಒಂದ್ ಸ್ವಲ್ಪ ಈಸಿ ಆಗುತ್ತೆ. ಇನ್ನ ಯಾವ್ದಾದ್ರು ಆನ್ the veil ಹೋಗ್ತಾ ಪ್ಲಾನ್ ಅಲ್ಲಿ ಇಲ್ದೇ ಇರೋ ಒಂದು ಪ್ಲೇಸ್ ನ ವಿಸಿಟ್ ಮಾಡೋಣ ಅಂತ ಪ್ಲಾನು. ಎಕೋ ಬೀಚ್ ಈ ಕಡೆ, ಮ್ಯಾಂಗ್ರೋವ್ ಫಾರೆಸ್ಟ್ ಈ ಕಡೆ. ಅಂದ್ರೆ ನಾವು ರಿಟರ್ನ್ mysuru ಗೆ ಹೋಗ್ಬೇಕು ಇವತ್ತೆ. ತೌಸಂಡ್ ರುಪೀಸು ಮೂರ್ ಜನಕ್ಕೆ ಓಕೆ, ಬಟ್ ಅಂದ್ರೂ ಒನ್ ಅವರ್ ಯಾಕೆ?